ಕಂಟಿನ್ಯೂ ಆಗಿ ವಿಡಿಯೋವನ್ನು ಮಾಡ್ತಾನೇ ಇದ್ದೆ. ಹಾಗೆ ಸಡನ್ನಾಗಿ ಫುಲ್ ಸ್ಟಾಪ್ ಬಂತು. ಹಾಗೆ ಆ ವಿಡಿಯೋನ ಇವಾಗ ಮತ್ತೆ ನಿಮಗೆ ಹಾಕಿದ್ದೀನಿ. ಇವಾಗ ಏನು ಈ ವ್ಲಾಗಲ್ಲಿ ಏನು ಬರ್ತಾ ಉಂಟು, ಹಾಗೆ ಮೇ ಬಿ ಎರಡು ವ್ಲಾಗ್ ಇದೆ ಅಂತ ಅನಿಸುತ್ತೆ. ಮಾಡಬೇಕು, ಇವಾಗ ರೆಡಿ ಮಾಡಲಿಕ್ಕಿದೆ, ಎಡಿಟಿಂಗ್ ಎಲ್ಲ ಮಾಡಲಿಕ್ಕಿದೆ. ಇದೇನಿದೆ ತುಂಬ ದಿನದ ಹಿಂದೆಯೇ ಆದಂತಹ ವಿಡಿಯೋ. ಹಾಗೆ ನಿಮಗೆ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಸಮ್ ರೀಸನಿಗೋಸ್ಕರ ಸರಿಯಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ತುಂಬ ಹ್ಯಾಪಿನೆಸ್ ಹ್ಯಾಪಿನೆಸ್ ಕೂಡ ಇತ್ತು, ನಂತರ ಸ್ಯಾಡ್ನೆಸ್ ಸ್ಯಾಡ್ ನ್ಯೂಸ್ ಕೂಡ ಇತ್ತು. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಅಜ್ಜಿಯನ್ನು ಕಾಣಿಸ್ತಾರೆ. ಅಜ್ಜಿ ಅಂದರೆ ನನ್ನ ಅತ್ತೆಯ ಅಮ್ಮ. ಹಾಗೆ ಈ ವ್ಲಾಗ್ ಅವ್ರದ್ದು ಲಾಸ್ಟ್ ವ್ಲಾಗ್. ನಂತರ ಅವರು ಯಾವತ್ತೂ ಕೂಡ ನಮಗೂ ಕೂಡ ಸಿಗಲ್ಲ, ಹಾಗೆ ನಿಮಗೂ ಕೂಡ ಸಿಗಲ್ಲ. Because ನಮ್ಮ ಅಜ್ಜಿ ಏನಿದ್ದಾರೆ, ತೀರಿ ಹೋದರು. ಮತ್ತೇನು ಹೇಳೋದು? ಹಾಗೆ ಈ ವ್ಲಾಗಲ್ಲಿ ಅವರು ಇದ್ದಾರೆ. ತುಂಬ ಜನರು ಕನ್ಫ್ಯೂಸ್ ಆಗ್ತೀರಾ ಅಂತ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಮುಂಚೆನೇ ನಾನು ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ಸರಿಯಾಗಿ ಲೈನಲ್ಲಿ ನಾನು ಬರ್ತಾ ಇದ್ದೆ, ಒಂದು ಸ್ಟೆಪ್ ಆದ ನಂತರ ಮತ್ತೊಂದು ಸ್ಟೆಪ್ ಅಂತ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕಮೆಂಟಲ್ಲಿ ತುಂಬ ಜನರು RIP, miss you, my ಅಂತ ಹೇಳ್ತಾರೆ ಅಂತ ನೀವು ಕೂಡ ಕನ್ಫ್ಯೂಸ್ ಆಗ್ತೀರಲ್ವಾ ನೋಡುವವರು. ಸೊ ಹಾಗಾಗಿ ನಿಮಗೆ ನಾನು ಮೊದಲೇ ನಾನು ಹಿಂಟನ್ನು ಕೊಡ್ತಾ ಇದ್ದೀನಿ. ಹಾಗೆ ಇವಾಗ ಏನಿದೆ ವ್ಲಾಗು ಸ್ಟಾರ್ಟ್ ಆಗುತ್ತೆ, ನೋಡ್ಕೊಂಡು ಬನ್ನಿ. Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮನೆಗೆ ಬಂದು ಅಟ್ಲೀಸ್ಟ್ ಒಂದು 3-4 ದಿನ ಆಯಿತು. 3-4 ದಿನದ ನಂತರ ನಾನು ವಿಡಿಯೋನ ತೆಗಿತಾ ಇರೋದು because ಇವತ್ತು ಸ್ಪೆಷಲ್ ಡೇ. ಯಾಕಂತ ಹೇಳಿದರೆ ನಮ್ಮ ಪ್ರೆಸ್ಲಿ ಇದ್ದಾರಲ್ವ, ಅವಳ ಇವತ್ತು ಹುಟ್ಟುಹಬ್ಬ.
P P.
ಹಾಂ.
ಪಿ.
ಪೀಗಲ.
ಪಿ ಅಂತ ನಾವಾಚೆ.
ಹಾಂ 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 ಪಿ. ಹಾಂ, ಇವಳ ಹೆಸರು ಪ್ರೆಸ್ಲಿ. ಹಾಗೆ ಇವಳ ಹುಟ್ಟುಹಬ್ಬ ಇವತ್ತಿನ ದಿನ. ಹಾಗೆ ನಾವು ಇವತ್ತು ದಿನ ಸೆಲೆಬ್ರೇಷನನ್ನು ಮಾಡ್ತೀವಿ. ಬೆಳಿಗ್ಗೆ ಒಳ್ಳೆ ಒಂದು ಪ್ರಿಟಿ ಬಟ್ಟೆಯನ್ನು ಹಾಕಿದ್ಲು, ಪಿಂಕ್ ಕಲರ್, ತುಂಬ ಡಾಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಇವತ್ತು ಇವಾಗ ಒಂದು ಕುರ್ತಾವನ್ನು ಹಾಕಿದ್ದಾಳೆ, ಬರ್ಡೇ ಅಲ್ವಾ, ಹಾಗಾಗಿ ಚೆನ್ನಾಗಿ ರೆಡಿಯಾಗಿ ಇದ್ದಾಳೆ. ಹಾಗೆ ಅಜ್ಜಿ ನೋಡ್ತಾ ಇರ್ಬೋದು. ಹಾಯ್ ಕರ್ಮಾಯ್, ಹಾಯ್ ಕರ್. ಇವಾಗ ತುಂಬಾ ಡಲ್ ಆಗಿದ್ದಾರೆ. ನಾನು ಸುಮಾರು ಒಂದು 20ರಿಂದ 25 ದಿನ ತನಕ ನಾನು ಮನೆಯಲ್ಲಿ ಇಲ್ಲಿ ಇರಲಿಲ್ಲ. ಹಾಗೆ ತುಂಬ ಅಂದರೆ ತುಂಬಾ ಡಲ್ ಆಗಿದ್ದಾರೆ. ತುಂಬ ಆ್ಯಕ್ಟಿವ್ ಆಗಿ ಇದ್ದರು. ಇವಾಗ ಡೇ ಬೈ ಡೇ ತುಂಬ ಡಲ್ ಆಗಿ ಹೋಗ್ತಾ ಇದ್ದಾರೆ. ತುಂಬ ಮಾತಾಡ್ತಾ ಇದ್ರು, ಇವಾಗ ಮಾತಾಡಲ್ಲ, ಸುಮ್ಮನೆ ಕುತ್ಕೊಂಡಿರ್ತಾರೆ. ಹಾಗೆ ಇವತ್ತು ಬರ್ಡೇಯನ್ನು ಸೆಲೆಬ್ರೇಷನನ್ನು ಮಾಡ್ತಾರೆ. ಹಾಗೆ ಇವತ್ತಿನ ದಿನ ಏನೇನಾಗತ್ತೆ ಎಲ್ಲ ಕೂಡ ನಿಮಗೆ ಶೇರ್ ಮಾಡ್ತೀನಿ.
ಜಾಸ್ಲಿನ ಫುಲ್ ಬರ್ಡೇಯನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾಳೆ. ಪ್ರೆಸ್ಲಿ ಬರ್ಡೇ ಆಯಿತು, ಸಾರಿ, ಪ್ರಿನ್ಸಿಯಾ ಬರ್ಡೇ ಆಯಿತು, ನಂತರ ಕ್ರಿಸ್ಟನ್ ಬರ್ಡೇ ಆಯಿತು, ಇವಾಗ ಪ್ರೆಸ್ಲಿ ಬರ್ಡೇ, ನಂತರ ನೆಕ್ಸ್ಟ್ ತುಂಬ ಸ್ಪೆಷಲ್, ನಮಗೆ ತುಂಬ ಸ್ಪೆಷಲ್ ಆಗಿದ್ದಾರೆ, ಅವರ ಬರ್ಡೇ ಕೂಡ ಸೆಲೆಬ್ರೇಷನನ್ನು ಮಾಡ್ತಾರೆ. ಅದು ಯಾರು ಏನು ಅಂತ ನಿಮಗೆಲ್ಲ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಾರಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾನೇ ಇರಿ. ಹಾಗೆ ಯಾರು ತನಕ ಇನ್ನೂ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗನ್ನು. ಹಾಗೆ ಹೇರ್ ಸ್ಟೈಲನ್ನು ಮಾಡ್ಕೊಂಡಿದ್ದೆ, ಹಾಗೆ ಒಂದೊಂದೇ ಹೋಗ್ತಾ ಇದೆ ನೋಡಿ. ನಾಲ್ಕು ಜಡೆ, ಸಾರಿ, ಐದು ಜಡೆ, ಈ ಸೈಡ್ ಎರಡು, ಈ ಸೈಡ್ ಎರಡು, ಹಾಗೆ ಎಲ್ಲ ಬಿಡಿಸ್ತೀನಿ. ಮತ್ತು ಪೌನಿಟ್ರನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಕಾಣ್ತಾ ಇತ್ತು. ಬರ್ಡೇ ಗರ್ಲ್ ಆಟ ಆಡ್ತಾ ಇದ್ದಾಳೆ. ಹಾಗೆ ಅಡುಗೆ ರೆಡಿ ಆಗ್ತಾ ಇದೆ. ಸಿಂಪಲ್ ಆದ ಅಡುಗೆ, ಏನು ಕೂಡ ಸ್ಪೆಷಲ್ ಇಲ್ಲ. ಕರೇಲ ಫ್ರೈ, ಯಾವತ್ತೂ ಕೂಡ ನಮ್ಮ ಮನೇಲಿ ಇದೇ ಥರ ಫ್ರೈಯನ್ನು ಮಾಡೋದು ಕರೇಲ. ಹಾಗೆ ಮೀನು ಸಾರು, ಬಾಂಗಡ ಮೀನು, ತುಂಬ ದೊಡ್ಡ ದೊಡ್ಡ ಬಾಂಗಡ ಆಗಿತ್ತು. ಒಂದು ನಾಲ್ಕು ಪೀಸನ್ನು ಮಾಡಿದ್ದೀವಿ. ನಾಲ್ಕು ಪೀಸ್ ಮಾಡಿದರೆ ಚಿಕ್ಕ ಚಿಕ್ಕ ಸೈಜ್ ಆಗುತ್ತೆ, ಹಾಗೆ ಮೂರು ಪೀಸ್ ಮಾಡಿದರೆ ದೊಡ್ಡ ಸೈಜ್ ಆಗುತ್ತೆ. ಬಟ್ ನಾವು ನಾಲ್ಕು ಕಟ್ಟಿಂಗನ್ನು ಪೀಸ್ ಮಾಡಿ ಸಾರನ್ನು ಮಾಡಿದ್ವಿ. ಹಾಗೆ ಈ ಥರ ಕರೆಲ್ಲವನ್ನು ಫ್ರೈ ಆಗ್ತಾ ಇದೆ. ಹಾಗೆ ಅಡುಗೆಗೋಸ್ಕರ ರೆಡಿ ಆಗ್ತಾ ಇದೆ. ಬೇಗ ಅಡುಗೆ ಆದ ನಂತರ ಊಟ ಮಾಡೋದು. ಹಾಗೆ ಸ್ವಲ್ಪ ಬಾಂಗಡ ಮೀನು ಏನಿದೆ ಅಜ್ಜಿಗೋಸ್ಕರ, ಯಾರ್ಯಾರಿಗೆ ಬೇಕಲ್ವ ಅವರಿಗೆ ಫ್ರೈ ಮಾಡೋದು. ಹಾಗೆ ಇದು ಪ್ರಾನ್ಸ್ ಇಷ್ಟೇ ಇಷ್ಟಿದೆ, ಅದನ್ನು ಫ್ರೈಯನ್ನು ಮಾಡಬೇಕು. ತುಂಬ ದೊಡ್ಡ ಸೈಜ್ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ ಪ್ರಾನ್ಸ್ ಫ್ರೈಯನ್ನು ತಿನ್ನಲಿಕ್ಕೆ. ಹಾಗೆ ಇವೆಲ್ಲ ಇವಾಗ ಫ್ರೈಯನ್ನು ಮಾಡಲಿಕ್ಕೆ ಇದೆ. ಚಿಕ್ಕದಾಗಿ ಬರ್ಡೇ ಸ್ನ್ಯಾಕ್ಸ್ ಪಾರ್ಟಿಯನ್ನು ಇಡ್ತಾ ಇದ್ದೀವಿ. ಹಾಗೆ ಒಂದು 30ರಿಂದ 40 ಪ್ಲೇಟನ್ನು ಮಾಡ್ತಾ ಇರೋದು. ಹಾಗೆ ಈ ಥರ ಪ್ಲೇಟಿಂಗನ್ನು ಮಾಡ್ತಾ ಇದ್ದೀವಿ. ಡೀಪ್ ಫ್ರೈ ಮಾಡಲಿಕ್ಕೋಸ್ಕರ ತುಂಬಾ ಲೇಟ್ ಆಗ್ತಾ ಇದೆ. ಫ್ರೆಂಚ್ ಫ್ರೈಸ್, ಹಾಗೆ ಕೇಕ್, ಹಾಗೆ ಚಿಕನ್ ನಗಿಟ್ಸ್, ಇವೆಲ್ಲ ಒಂದು ಪ್ಲೇಟಿಂಗನ್ನು ಮಾಡಿ ಕೆಚಪ್ ಎಲ್ಲ ಹಾಕಿ ಒಂದು ಪ್ಲೇಟಿಂಗನ್ನು ಹಾಕಿ ಎಲ್ಲರಿಗೂ ಕೂಡ ಕೊಡೋದು. ಡೀಪ್ ಫ್ರೈಯನ್ನು ಮಾಡ್ತಾ ಇದ್ದಾರೆ. ತುಂಬಾ ಟೈಮ್ ಆಗುತ್ತೆ, ಅರ್ಧಂಬರ್ಧ ಬೇಯಿಸ್ಲಿಕ್ಕಂತೂ ಆಗಲ್ಲಲ್ವ. ಸೊ ಹಾಗಾಗಿ ಸರಿಯಾಗಿ ಬೇಯಬೇಕು ಅಂತ ಹೇಳಿದರೆ ಫುಲ್ ಟೈಮ್ನ ತೊಗೊಳ್ಬೇಕು. ಸೊ ಹಾಗಾಗಿ ಅದನ್ನೇ ಇವಾಗ ಫ್ರೈಯನ್ನು ಮಾಡಲಿಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಒಂದೊಂದೇ ನಗೆಟ್ಸನ್ನು ಹಾಕಿ ಇವಾಗ ಮಾಡಿದ್ದೀನಿ, ಮತ್ತೆ ಕೂಡ ನಗೆಟ್ಸ್ ಕೂಡ ಹಾಕಲಿಕ್ಕಿದೆ. ಹಾಗೆ 10 ವರ್ಷದ ಬರ್ಡೇ, ಪ್ರೆಸ್ಲಿದು ಬರ್ಡೇ ಏನಿದೆ 10 ವರ್ಷದ್ದು. ಸೊ ಎರಡನ್ನ ಕೇಕನ್ನು ತೊಗೊಂಡು ಬಂದಿದ್ದಾರೆ, ಗೋವಾದಿಂದ ತೊಗೊಂಡು ಬಂದದ್ದು ಅವರ ತಂದೆಯವರು. ಸೊ ಹಾಗಾಗಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ನೋ ಪ್ರಾಬ್ಲಮ್. ಹಾಗೆ ಅವಳಿಗೆ ಚಾಕ್ಲೇಟಿ ಕೇಕೇ ಬೇಕಾಗಿತ್ತು. ಹಾಗೆ ಇಲ್ಲಿ ಅವೈಲೇಬಲ್ ಇಲ್ಲ ಅಂದರೆ ಅಂತ ಅಲ್ಲಿಂದ ಅವರು ತೊಗೊಂಡು ಬಂದಂಥದ್ದು. 10 ವರ್ಷದ ಬರ್ಡೇ ಏನಿದೆ ಸೆಲೆಬ್ರೇಷನ್ ಆಗ್ತಾ ಇದೆ.
Birthday to you. Happy birthday to you.
Dear. May the good God bless you. May the good God bless you. May the good God bless you, dear. Happy birthday to you.
Birthday ಆಗಿತ್ತಲ್ವಾ, ಬರ್ತ್ಡೇ ಗರ್ಲ್ ಇವಳೇ ಅವಳು. ಹಾಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು 3-4 ದಿನದ ನಂತರ ಮತ್ತೆ ನಾನು ವಿಡಿಯೋನ ಮಾಡ್ತಾ ಇರೋದು. ವಿಡಿಯೋ ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಬಂದಿದೆಯಲ್ವ, ಅದನ್ನು ಕಂಟಿನ್ಯೂ ಆಗಿ ಮಾಡಬೇಕು ಅಂತ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಇವಳದ್ದೇ ಬರ್ಡೇ, ಅವಳಿಗೆ ವಿಶ್ ಮಾಡಿ, ಹಾಗೆ ಬ್ಲೆಸ್ ಕೂಡ ಮಾಡಿ. ಹಾಗೆ ನಾವು ರೆಡಿಯಾಗಿ ರೋಡ್ ಹತ್ರ ಇದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ಇದು ಭಾವನಾ ಕಾರ್, ಅಂದರೆ ಪ್ರೆಸ್ಲಿ ಇದ್ದಾರಲ್ವ ಅವರ ಇವರ ಕಾರು. ಹಾಗೆ ನಾವು ಹೋಗ್ತಾ ಇದ್ದೀವಿ ಹೊನ್ನಾವರ. ಯಾಕೆ ಹೋಗ್ತಾ ಇದ್ದೀವಿ, ಏನು ಎಲ್ಲ ಕೂಡ ನಿಮಗೆ ಹೇಳ್ತೀನಿ. ಬೆಳಿಗ್ಗೆ 5:30ಗೆ ಎದ್ದದ್ದು. 5:30ಗೆ ಎದ್ದು ಪ್ರೇಯರನ್ನು ಮಾಡಿದ್ವಿ. Because ನಮ್ಮ ಗ್ರೂಪ್ ಇದೆಯಲ್ವ, ಗ್ರೂಪಲ್ಲಿ ಮದರ್ ಮೇರಿಯನ್ನು ಬಂದಿದೆ. ಸೊ ಹಾಗಾಗಿ ಪ್ರೇಯರನ್ನು ಮಾಡಲಿಕ್ಕೋಸ್ಕರ ಅಂತ ಬೆಳಿಗ್ಗೆನೇ ಹೋದದ್ದು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ಟೀ ಎಲ್ಲ ಕುಡಿದು ಇವಾಗ ಹೊರಡ್ತಾ ಇದ್ದೀವಿ. ಯಾಕೆ ಏನು ಅಂತ ನಿಮಗೆಲ್ಲದೂ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ನಿಮಗೇನಾದರೂ ಡೌಟ್ ಇದ್ದಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ಬಟ್ ನಿಮಗೆ ಡೆಫಿನೆಟ್ಲಿ ಡೌಟ್ ಮಾತ್ರ ಬರಲಿಕ್ಕೇ ಇಲ್ಲ. ನೀವು ಕೂಡ ತುಂಬ ಸರ್ಪ್ರೈಸ್ ಆಗ್ತೀರಾ. ಸರ್ಪ್ರೈಸನ್ನು ತರಲಿಕ್ಕೋಸ್ಕರ ಅಂತ ನಾನು ಹೋಗ್ತಾ ಇರೋದು. ಭಾವನಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ನಮಗೇನೋ ಡ್ರಾಪ್ ಮಾಡಿ ಮತ್ತೆ ಕರೀಲಿಕ್ಕಂತ ಹೋಗಿದ್ದಾರೆ ಅಕ್ಕನಿಗೆಲ್ಲ. ಹಾಗೆ ಅವ್ರು ಯಾರು ಕೂಡ ಇನ್ನೂ ತನಕ ಬಂದಿಲ್ಲ. ಸೊ ಹಾಗಾಗಿ ಹೊರಗಡೆ ನಿಂತುಕೊಂಡು ವೇಟ್ ಮಾಡ್ತಾ ಇದ್ವಿ. ಕಾರಲ್ಲಿ ಕೂಡ ಕೂತ್ಕೊಳ್ಬಹುದು, ಆದರೂ ಸಹ ಹೊರಗಡೆ ನಿಂತುಕೊಂಡು ನೇಚರನ್ನು ನೋಡ್ತಾ ಇದ್ವಿ. ಒಳ್ಳೆ ಗ್ರೀನರಿ ಉಂಟಲ್ವಾ, ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯೋಚನೆ ಮಾಡ್ತಾ ಇದ್ದೀರಾ ಸರ್ಪ್ರೈಸ್ ಏನನ್ನ ತರ್ಲಿಕ್ಕೆ ಹೋಗಿದ್ದಾಳೆ ಅಂತ. ಏನು ಹೊನ್ನಾವರ ಸಂತೆಗೆ ಹೋಗಿ ಸರ್ಪ್ರೈಸ್ ತರಲಿಕ್ಕೆ ಹೋಗಿದ್ದಾಳಾ ಅಂತ ನಿಮ್ಮ ಮೈಂಡಲ್ಲಿ ಬರ್ತಾ ಇರ್ಬೋದು. ಇಲ್ಲ, ಇಲ್ಲಿ ಸ್ವಲ್ಪ ಐಟಮ್ಸನ್ನು ತಗೊಳ್ಳುವ ಅಂತ ಬಂದಿದ್ದೀನಿ. ಹೇಗೂ ನಾನು ಹೊನ್ನಾವರ ಬಂದಿದ್ದೀನಿ. ಇವತ್ತು ಸಂತೆ ಕೂಡ ಹೊನ್ನಾವರ ಸಂತೆ ತುಂಬ ದೊಡ್ಡದಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಹೋಗುವ, ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗತ್ತಲ್ವಾ ಅಂತ ಇಷ್ಟು ಐಟಮ್ಸನ್ನು ತೊಗೊಂಡಿದ್ದೀನಿ. ಒಳ್ಳೆ ತರಕಾರಿಯನ್ನು ಸಿಕ್ತು. ಹಾಗೆ ತುಂಬ ವರ್ತ್ ಅಂತ ಅನ್ನಿಸ್ತು. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ತುಂಬ ಕಾಸ್ಟ್ಲಿನೇ ಆಗಿ ಸಿಗುತ್ತೆ. ಹಾಗೆ ಸ್ವಲ್ಪ ಫ್ರೂಟ್ಸ್ ಕೂಡ ತೊಗೊಂಡೆ. ಸಂತೆಯಲ್ಲಿ ಎಲ್ಲ ಐಟಮ್ಸನ್ನು ತಗೊಂಡು ಸರ್ಪ್ರೈಸ್. <laughs>